ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಬಾಂಗ್ಲಾದೇಶ ಆಟಗಾರರು ಆಸ್ಪತ್ರೆಗೆ ದಾಖಲು. ಇವತ್ತು ಕಾನ್ಪುರಲ್ಲಿ ನಡೆದಂಥ ಎರಡನೇ ಟೆಸ್ಟ್ ಮ್ಯಾಚ್ ಐದನೇ ದಿನದಲ್ಲಿ ಸಖತ್ತಾಗಿ ಆಡಿ ಗ್ರೇಟೆಸ್ಟ್ ವಿನ್ನನ್ನು ಪಡೆದ್ರು ನಮ್ಮ ಭಾರತ ತಂಡ ಬಾಂಗ್ಲಾದೇಶ್ ವಿರುದ್ಧ ಅಂತ ಹೇಳ್ಬೋದು. ಕೇವಲ 3 ದಿನಗಳು ನಡೆದರೂ ಕೂಡ ಈ ಮ್ಯಾಚು 3 ದಿನ ಅನ್ನೋಕ್ಕೂ ಬರಲ್ಲ, ಯಾಕಂದರೆ 2.5 ದಿನ ನಡೀತು ಈ ಟೆಸ್ಟ್ ಮ್ಯಾಚು. ಇನ್ನು ಉಳಿದ 2 ದಿನವೂ ಕೂಡ ವಾಶ್ ಔಟ್ ಆಯಿತು ಅಂತ ಹೇಳ್ಬೋದು. ಆದರೂ ಕೂಡ ಟೀಮ್ ಇಂಡಿಯಾ ಕಮ್ ಬ್ಯಾಕ್ ಮಾಡಿ ನಿನ್ನೆ ಬಾಂಗ್ಲಾದೇಶ್ನ ಆಲ್ಔಟ್ ಮಾಡಿ ಟೀಮ್ ಇಂಡಿಯಾ ಹೆಚ್ಚು ಕಮ್ಮಿ 300 ರನ್ಗಳ ಹತ್ತಿರ ಹೊಡೆದು ಮತ್ತೆ ವಿಕೆಟ್ನ ತೆಗೆದು ಇವತ್ತು ಮತ್ತೆ ಬಾಂಗ್ಲಾದೇಶ್ ವಿರುದ್ಧ ವಿಕೆಟ್ಗಳನ್ನು ತೆಗೆದು ಮತ್ತೆ ಇವತ್ತು ಭಾರತ ಚೇಸ್ ಮಾಡಿ ಗೆದ್ರು ಅಂತ ಹೇಳ್ಬೋದು. ಒಂದು ಐತಿಹಾಸಿಕ ಗೆಲುವು ಅಂತ ಹೇಳ್ಬೋದು. ಇದು ನಮಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಗಿಂತ ಮುಂಚೆ, ಅದೇ ರೀತಿ ನ್ಯೂಜಿಲೆಂಡ್ ವಿರುದ್ಧ ನಾವು ಆಡೋಕ್ಕಿಂತ ಮುಂಚೆ ಒಂದು ಗ್ರೇಟೆಸ್ಟ್ ವಿನ್ನಿಂದ ನಾವು ಕಾನ್ಫಿಡೆನ್ಸಿಂದ ಹೋಗ್ತೀವಿ ಅಂತ ಹೇಳ್ಬೋದು. ಒಂದು ಉತ್ತಮ ಗೇಮ್ನ ನಾವು ಆಡಿದ್ದೀವಿ ಇವತ್ತು ಕಾನ್ಪುರಲ್ಲಿ. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಲೋ ಆಗಿ ಬರ್ತಿತ್ತು ಬಾಲ್ಗಳು, ಇದರಲ್ಲೂ ಕೂಡ ನಾವು ಸಖತ್ತಾಗಿ ಆಡಿ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಆದರೆ ಇದರ ನಡುವೆ ಒಂದು ಜಗಳ ಆಗಿದೆ ಅಂತ ಹೇಳ್ಬೋದು. ಏನಪ್ಪ ಜಗಳ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಂಗ್ಲಾದೇಶ್ ಆಟಗಾರರು ಸ್ವಲ್ಪ ಅವರು ಪ್ಲೇಯರ್ಸ್ಗಳ ಮೇಲೆ ಸ್ವಲ್ಪ ಮರ್ಯಾದೆ ಕೊಡಲ್ಲ. ಯಾಕಂದರೆ ಔಟ್ ಆದ ತಕ್ಷಣ ಬ್ಯಾಡ್ ಮ್ಯಾನರ್ಸ್ ಥರ ಮಾಡ್ತಾರೆ. ಈ ಕಾರಣಕ್ಕೋಸ್ಕರ ಪ್ಲೇಯರ್ಸ್ಗಳು ಅಂದರೆ ಇಂಡಿಯಾದ ಪ್ಲೇಯರ್ಸ್ಗಳು ಬಾಂಗ್ಲಾದೇಶ್ ಆಟಗಾರರ ಮೇಲೆ ಸ್ವಲ್ಪ ಸಿಟ್ಟಾದರು ಅಂತ ಹೇಳೋದು. ಶಕೀಬುಲ್ ಹಸನ್ ಆಗಿರಲಿ, ಹಲವಾರು ಜನ ಅವರು ಸ್ವಲ್ಪ ಸ್ಲೆಡ್ಜಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಇದರಿಂದ ಹಲವಾರು ಜನ ನಮ್ಮ ಇಂಡಿಯಾದ ಆಟಗಾರರಾಗಲಿ ಕೋಚಿಂಗ್ ಸ್ಟಾಫ್ ಆಗಲಿ ಸ್ವಲ್ಪ ಸಿಟ್ಟಾದರು ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಅವರು ಹತ್ರ ಜಗಳ ಆಡೋಕ್ಕೂ ಹೋದರು, ಅಂಪೈರ್ ಹತ್ರ ಕ್ವಶನ್ ಮಾಡೋಕ್ಕೂ ಹೋದರು ಅಂತ ಹೇಳ್ಬೋದು. ಇದು ನಡೆದಿದ್ದ ಒಂದು ಮ್ಯಾಟ್ರು ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.